ಗದಗ ನಗರದ ಉಸಗಿನಗಟ್ಟಿ ಗಂಜೀಬಸವೇಶ್ವರ ಜಾತ್ರಾ ಮಹೋತ್ಸವ. ನಗರದ ಉಸಗಿನಗಟ್ಟಿ ಗಂಜೀಬಸವೇಶ್ವರ ಅರವತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಅಂಗವಾಗಿ ಜಗಜ್ಯೋತಿ ಬಸವೇಶ್ವರರ ಹಾಗೂ ಏಕೋರಾಮರಾಧ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಒಂದರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಗಂಜಿ ಬಸವೇಶ್ವರ ದೇವಸ್ಥಾನದ ಪಂಚ ಕಮಿಟಿ ಕೋಶಾಧ್ಯಕ್ಷ ಶಂಕರ ಕರಬಿಷ್ಟಿ ಹೇಳಿದರು. ನಗರದ ಪತ್ರಿಕಾಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಶಾಂತ ಶಾಬಾದಿಮಠ, ಸೋಮಣ್ಣಪುರದ ಪ್ರಶಾಂತ ಮುದೆಗೊಂಡವರ, ಸಿದ್ದಲಿಂಗೇಶ ಸಂಗನಾಳ, ಸಿದ್ದಲಿಂಗೇಶ ಗಾಣಿಗೇರ, ಪರಪ್ಪ ಕಮತರ, ಪ್ರಭು ಬಂಡಿ, ಗುರುಶಾಂತಗೌಡ್ರ ಮರಿಗೌಡ್ರ, ಮಂಜುನಾಥ ಲಕ್ಕುಂಡಿ, ಫಕೀರಗೌಡ ಮರಿಗೌಡ್ರ ಸೇರಿದಂತೆ ಇತರರು ಇದ್ದರು.
ಗದಗ ಉಸಗಿನಗಟ್ಟಿ ಗಂಜಿ ಬಸವೇಶ್ವರ ಅರವತ್ತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಮಹೋತ್ಸವದ ಕಾರ್ಯಕ್ರಮಗಳು. ಮೊದಲನೇದಾಗಿ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಎಂಟು ಮೂವತ್ತಕ್ಕೆ ನಂದಿ ಧ್ವಜಾರೋಹಣ ಇರುತ್ತದೆ. ತದನಂತರ ಹನ್ನೆರಡು ಮೂವತ್ತಕ್ಕೆ ಮಹಾ ಅನ್ನ ಸಂತರ್ಪಣೆ ಇರ್ತದೆ. ಅದಕ್ಕೆ ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯನವರು, ವೀರೇಶ್ವರ ಪುಣ್ಯಾಶ್ರಮ ಇವರು ಅಮೃತಾಸ್ತ್ರದಿಂದ ಚಾಲನೆಗೊಳ್ಳಗೊಳ್ಳುತ್ತದೆ. ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ರೋಟರಿ ಕ್ಲಬ್ ಗದಗ ಬೆಟಗೇರಿ ವತಿಯಿಂದ ಉಚಿತ ದಂತ ಹಾಗೂ ನೇತ್ರ ತಪಾಸಣೆ ಕಾಳಿಕಾ ದೇವಸ್ಥಾನದಲ್ಲಿ ನಡೆಯ ನಡೆಯಲಿದ್ದು, ಸದ್ಭಕ್ತರು ಇದನ್ನು ಸದುಪಯೋಗ ಪಡ್ಕೊ ಪಡೆದುಕೊಳ್ಳಬೇಕಾಗಿ ವಿನಂತಿ. ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಸಾಯಂಕಾಲ ಏಳು ಮೂವತ್ತಕ್ಕೆ ಬಸವೇಶ್ವರ ಸರ್ಕಲ್ನಲ್ಲಿ ಬಸವ ಮಂಟಪದಲ್ಲಿ ಧರ್ಮಸಭೆ ಇರುತ್ತದೆ. ಅಂದು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರು ಉದ್ಘಾಟನೆ ಮಾಡ್ತಿದ್ದಾರೆ ಆ ಕಾರ್ಯಕ್ರಮವನ್ನು. ಅದಕ್ಕೆ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ದೇಶ್ವರ ಗುಡ್ಡದ ಹಿರೇಮಠ ನರಗುಂದ ಇವರು ಸಾನ್ನಿಧ್ಯ ಇರುತ್ತದೆ. ಇದರಲ್ಲಿ ಉಪನ್ಯಾಸಕರಾಗಿ ಅಶೋಕ್ ಬಸಪ್ಪ ಬರಗುಂಡಿ ಅವರು ಉಪನ್ಯಾಸ ನಡೆಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ಅಕ್ಬರ್ ಸಾಬ್ ಬಬರ್ಚಿ, ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಗದಗ ಬೆಟಗೇರಿ, ಪೀರ್ ಸಾಬ್ ಕೋತಾಳ್, ಉಪಾಧ್ಯಕ್ಷರು, ವಾಯು ಕರ್ನಾಟಕ ಸಾರಿಗೆ ಸಂಸ್ಥೆ, ಬಿ ಬಿ ಅಸೂಟಿ, ಜಿಲ್ಲಾ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಗದಗ, ಅಶೋಕ್ ಮಂದಾಲಿ, ತಾಲೂಕು ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಗದಗ, ಬಸವರಾಜ್ ಕಡೆಮನಿ, ಸದಸ್ಯರು, ನಗರಾಭಿವೃದ್ಧಿ ಪ್ರಾಧಿಕಾರ ಗದಗ ಬೆಟಗೇರಿ, ಶ್ರೀಮತಿ ಪರ್ವೀನಾ ಬಾ ಬಾನು ಎ ಮುಲ್ಲಾ, ಸದಸ್ಯರು, ಗದಗ ಬೆಟಗೇರಿ ನಗರಸಭೆ.
ರವಿಕುಮಾರ್ ಕೊಟ್ರಪ್ಪ ಪಡ್ಗದ್, ನಗರಸಭೆ ಸದಸ್ಯರು. ರವಿಕುಮಾರ್ ಕೊಟ್ರಪ್ಪ ಕಮ್ತರ್. ಚಿಮ್ಮಿ ನದಾಫ್, ನಗರಸಭೆ ಸದಸ್ಯರು. ಬರ್ಕತ್ ಅಲಿ ಎ ಮುಲ್ಲಾ, ಗದಗ ಬೆಟಗೇರಿ ನಗರಸಭೆ ಸದಸ್ಯರು. ಪ್ರಭು ಬುರ್ಬುರಿ, ಮಾಜಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ, ಗದಗ ಬೆಟಗೇರಿ. ಮಧುಸೂದನ್ ಪುಣೇಕರ್, ಗಣ್ಯ ವ್ಯಾಪಾರಸ್ಥರು, ಗದಗ. ಗುರಣ್ಣ ಬಳಗಾನೂರ್, ಮಾಜಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ, ಗದಗ ಬೆಟಗೇರಿ. ಫಕೀರಪ್ಪ ಹೆಬ್ಸೂರ್, ಅಧ್ಯಕ್ಷರು, ಗದಗ ಜಿಲ್ಲಾ ಕುರುಬ ಸಂಘ. ರಾಮಣ್ಣ ಪಲ್ದೊಡ್ಡಿ, ಗೌರವ ಅಧ್ಯಕ್ಷರು, ಜೈ ಹನುಮಾನ್ ಗರಡಿ ಯುವಕ ಸಂಘ, ಗದಗ. ತೋಟದಾರಿ ಜಾತ್ರಾ ಮಹೋತ್ಸವದ ಸಮಿತಿಯ ಜಾತ್ರಾ ಮಹೋತ್ಸವ ಕಮಿಟಿ. ಶಿವಣ್ಣ ಕತ್ತಿ, ಕಾರ್ಯದರ್ಶಿಗಳು, ತೋಟದಾರಿ ಜಾತ್ರಾ ಮಹೋತ್ಸವದ ಕಮಿಟಿ. ಜಿತೇಂದ್ರ ಶಾ, ಗಣ್ಯ ವ್ಯಾಪಾರಸ್ಥರು, ಗದಗ್. ಪರಪ್ಪ ಕಮ್ತರ್, ಮಾಜಿ ಅಧ್ಯಕ್ಷರು, ಗಂಜಿಬಸವೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ, ಗದಗ್. ಆಂಜನೇಯ ಕಟಗಿ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಗದಗ್. ಸಂಗಮೇಶ್ ಜಂತ್ಲಿ, ಗದಗ ಜಿಲ್ಲಾ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತರು, ಗದಗ್. ಇನ್ನೊಬ್ಬರು ಶ್ರೀಮತಿ ಜಯಶ್ರೀ ಬಸಯ್ಯ ಹಿರೇಮಠ, ಮಹೇಶ್ವರಿ ವಿದ್ಯೆ ವಿವಿಧೋದ್ದೇಶಗಳ ಸಂಘ ವಿವಿಧೋದ್ದೇಶಗಳ ಸಂಘ. ಈ ಜೋಡೆತ್ತಿನ ಗಾಡಿಯನ್ನು ವಾರ ಹಿಡಿದರ ನಿಮಿತ್ತ ಇದನ್ನು ಮುಂದೆ ಒಂದನೇ ತಾರೀಕಿಗೆ ಮುಂದೂಡಲಾಗಿದೆ. ಅದು ಒಂದನೇ ತಾರೀಕು ನಡಿ ನಡೆಯುತ್ತದೆ. ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಜೆ ಏಳು ಮೂವತ್ತಕ್ಕೆ ಬಸವ ಮಂಟಪದಲ್ಲಿ ಕಾರ್ಯಕ್ರಮ. ದಿವ್ಯ ಸಾನ್ನಿಧ್ಯ ಬೂದೇಶ್ವರ ಮಹಾಸ್ವಾಮಿಗಳು, ಸುಕ್ಷೇತ್ರ ಹೊಸಳ್ಳಿ. ಅಧ್ಯಕ್ಷತೆ ನಿಂಗಪ್ಪ ಕೊಟ್ರಪ್ಪ ಪಡ್ಗದ್, ಅಧ್ಯಕ್ಷರು, ಗಂಜಿ ಬಸವೇಶ್ವರ ದೇವಸ್ಥಾನ ಪಂಚ್ ಕಮಿಟಿ, ಗದಗ್. ಮುಖ್ಯ ಅತಿಥಿಗಳಾಗಿ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು. ಸಿ ಸಿ ಪಾಟೀಲ್, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು, ನರಗುಂದ. ಎಸ್ ವಿ ಸಂಕನೂರ್, ವಿಧಾನ ಪರಿಷತ್ ಸದಸ್ಯರು. ತೋಟೇಶ್ ರಾಜು ಕುರುಡಗಿ, ಜಿಲ್ಲಾ ಅಧ್ಯಕ್ಷರು, B J P Gadag. Anil P Menasinakayi, B J P ಮುಖಂಡರು, ಗದಗ್. ಎಂ ಎಸ್ ಕರಿಗೌಡ್ರ, ಮಾಜಿ ಜಿಲ್ಲಾ ಅಧ್ಯಕ್ಷರು, B J P Gadag. Vijayakumar Gaddi, B J P ಮುಖಂಡರು. ಮೋಹನ್ ಮಾಳಶೆಟ್ಟಿ, ಮಾಜಿ ಜಿಲ್ಲಾ ಅಧ್ಯಕ್ಷರು, ಬಿಜೆಪಿ ಗದಗ್. ಶರಣು ಪಾಟೀಲ್, ಸಂಸ್ಥಾಪಕರು, ಉಸಿರು ಫೌಂಡೇಶನ್, ಗದಗ್. ವಿನಾಯಕ್ ಮಾನ್ವಿ, ಸದಸ್ಯರು, ಗದಗ ಬೆಟಗೇರಿ ನಗರಸಭೆ. ಶರಣಪ್ಪ ಗುಡಿಮನಿ, ಜಿಲ್ಲಾ ಅಧ್ಯಕ್ಷರು, ವೀರಶೈವ ಮಹಾಸಭಾ, ಗದಗ್. ಈಶಣ್ಣ ಮುನವಳ್ಳಿ, ಬಿಜೆಪಿ ಮುಖಂಡರು. ರವಿ ದಂಡೀನ್, ಬಿಜೆಪಿ ಮುಖಂಡರು. ಎಫ್ ವಿ ಮರಿಗೌಡರು, ವಿತ್ತಿಗೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಗದಗ್. ಈರಣ್ಣ ಕರ್ಬಿಷ್ಟಿ, ಗಣ್ಯ ವ್ಯಾಪಾರಸ್ಥರು, ಗದಗ್. ಅಶೋಕ್ ಎಸ್ ಸಂಕಣ್ಣವ್ರ, ಗಣ್ಯ ವ್ಯಾಪಾರಸ್ಥರು.
ರಮೇಶ್ ಸಂಕಣ್ಣವ್ರು ಸಮಾಜ ಸೇವಕರು, ಮಾಂತೇಶ್ ನಲುಡಿ ನಗರಸಭೆ ಸದಸ್ಯರು, Basavaraj Erkal real estate developer Gadag, Siddalingesh Shankar Karbishti ಕೋಶಾಧ್ಯಕ್ಷರು ಗಂಜಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಕಮಿಟಿ ಗದಗ. ಎತ್ತಿನ ಗಾ ಎತ್ತಿನ ಜೋಡೆತ್ತಿನ ಮೆರವಣಿಗೆ ಮುಖಾಂತರ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವುದು. ಲಘು ರಥೋತ್ಸವ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಆರು ಗಂಟೆಗೆ ಲಘು ರಥೋತ್ಸವ. ತದನಂತರ ನಾಟಕ ಬಿತ್ತರಗೊಳ್ಳುವುದು. ಅದರ ಪೂರ್ತಿ ಎಫ್ ವಿ ಮರಿಗೌಡರು ತಿಳಿಸ್ತಾರೆ. ಗಾಲಾದ ಬಗ್ಗೆ ಗಾಲಾದ ಅಧ್ಯಕ್ಷರಾದಂಥ ಫಕೀರಪ್ಪ ಕಮ್ತ ಪರಪ್ಪ ಕಮ್ತರವ್ರು ತಿಳಿಸ್ತಾರೆ. ನಾಟಕದ ಒಂದನೇ ತಾರೀಕು ಸಾಯಂಕಾಲ ಹತ್ತು ಗಂಟೆಗೆ ನಾಟಕ ಬಿತ್ತರಗೊಳ್ಳುವುದು ಅಕ್ಕ ಅಂಗಾರ ತಂಗಿ ಬಂಗಾರ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಗಂಜಿ ವಿಶ್ವೇಶ್ವರನ ಭಕ್ತಿಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಶ್ರೀ ಗಂಜಿ ಬಸವೇಶ್ವರ ಅರವತ್ತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ನಿಮಿತ್ತ ಖಾಲಿಗಾಡ ಸ್ಪರ್ಧೆಯನ್ನು ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಪೂಜೆಯನ್ನು ಪ್ರಾರಂಭಿಸಿ ಪರಮ ಪೂಜ್ಯರಾದ ಜಗದ್ಗುರು ಅಭಿನವ ಬೂದೀಶ್ವರ ಮಹಾಸ್ವಾಮಿಗಳು ಉದ್ಘಾಟನೆ ಮಾಡ್ತಾರೆ. ಹಾಗೂ ಜಾತ್ರಾ ಕಮಿಟಿಯ ಹಾಗೂ ನಮ್ಮ ಟ್ರಸ್ಟ್ ಕಮಿಟಿ, ಗಂಜಿ ಬಸವೇಶ್ವರ ಗಾಡಾ ಕಮಿಟಿ ಎಲ್ಲರೂ ಸೇರಿ ಅವತ್ತಿನ ದಿವಸ ನಾವು ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಮಾಡಿ ಸಾಯಂಕಾಲ ಆರು ಗಂಟೆವರೆಗೂ ಸ್ಪರ್ಧೆಯನ್ನು ಅವಕಾಶ ಮಾಡಿಕೊಟ್ಟಿರ್ತೇವೆ. ಸ್ಪರ್ಧೆ ಒಂದನೇ ಬಹುಮಾನ, ಪ್ರಥಮ ಬಹುಮಾನ ಹತ್ತು ಗ್ರಾಮ ಬಂಗಾರ ಹಾಗೂ ದ್ವಿತೀಯ ಬಹುಮಾನ ನಾಲ್ಕುನೂರು ಗ್ರಾಮ್ ಬೆಳ್ಳಿ ಕೊಡೆನ್ಸು ಹಾಗೂ ತೃತೀಯ ಬಹುಮಾನ ಮೂವತ್ತು ಸಾವಿರ, ನಾಲ್ಕನೇ ಬಹುಮಾನ ಇಪ್ಪತ್ತು ಸಾವಿರ, ಐದನೇ ಬಹುಮಾನ ಹದಿನೈದು ಸಾವಿರ, ಆರನೇ ಬಹುಮಾನ ಹತ್ತು ಸಾವಿರ, ಏಳನೇ ಬಹುಮಾನ ಒಂಬತ್ತು ಸಾವಿರ, ಎಂಟನೇ ಬಹುಮಾನ ಎಂಟು ಸಾವಿರ, ಒಂಬತ್ತನೇ ಬಹುಮಾನ ಏಳು ಸಾವಿರದ ಒಂದು ಹಾಗೂ ಹತ್ತನೇ ಬಹುಮಾನ ಆರು ಸಾವಿರ, ಹನ್ನೊಂದನೇ ಬಹುಮಾನ ಐದು ಸಾವಿರ, ಹನ್ನೆರಡನೇ ಬಹುಮಾನ ನಾಲ್ಕು ಸಾವಿರದ ಐನೂರು ರೂಪಾಯಿ, ಹದಿಮೂರನೇ ಬಹುಮಾನ ನಾಲ್ಕು ಸಾವಿರ, ಹದಿನೈದನೇ ಬಹು ಹದಿನಾಲ್ಕನೇ ಬಹುಮಾನ ನಾಲ್ಕು ಸಾವಿರ, ಹದಿನೈದನೇ ಬಹುಮಾನ ನಾಲ್ಕು ಸಾವಿರ. ಹಿಂಗೆ ಒಂದು ಜೋಡಿ ಎತ್ತು ಓಡಿಸೋದಕ್ಕೆ ಅದಕ್ಕಂತೇಳಿ ಗಾಡಕ್ಕಂತೇಳಿ ಇಷ್ಟು ಅಂತೇಳಿ ಫೀ ಮಾಡಿರ್ತೀವಿ. ಆ ಫೀ ಕಟ್ತಾರೆ, ಗಾಡ ಓಡಿಸ್ತಾರೆ. ಅವು ಎಲ್ಲ ಎತ್ತು ಏನು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತವೆ. ಧಾರವಾಡ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಗದಗ ಜಿಲ್ಲಾ, ಹಾವೇರಿ ಜಿಲ್ಲಾ, ಬೆಳಗಾವಿ ಈ ಎಲ್ಲ ಏರಿಯಾದು ಹಾಗೂ ನಮ್ಮ ಗದಗ ರೈತ ಬಾಂಧವರು ಬಿಟ್ಟಿರ್ತಾರೆ ಎತ್ತು ಓಡ್ಸೋಕೆ. ಅವು ಎಲ್ಲ ನಾವು ಕಮಿಟಿಯವರು ಓಡಿಸಿ ಅವನ್ನೆಲ್ಲ ಎಂಟ್ರಿ ಮಾಡ್ಕೊಂಡಿರ್ತೀವಿ. ಆಮೇಲೆ ಸಾಯಂಕಾಲ ಪ್ರೈಜ್ಗಳನ್ನು ಘೋಷಣೆ ಮಾಡ್ತೀವಿ. ಅದು ಎಷ್ಟು ಮೀಟ್ರ್ ಓಡಿರ್ತೈತಿ ಅದನ್ನು ಅಳತೆ ಮಾಡಿಕೊಂಡು ಅವ್ರಿಗೆ ಪ್ರಥಮ ಬಹುಮಾನ ಯಾವ್ದು ಬಂದಿರ್ತೈತಿ ಆ ಎತ್ತಿಗೆ ಪ್ರಥಮ ಬಹುಮಾನ ಕೊಡ್ತೀವಿ. ಹಾಗೆ ಎಲ್ಲ ಹದಿನೈದು ಬಹುಮಾನಗಳನ್ನು ವಿತರಣೆ ಮಾಡ್ತೀವಿ ಸಾಯಂಕಾಲ. ಕಮಿಟಿಯ ಅಧ್ಯಕ್ಷರಾದ ಪರಪ್ಪ ಫಕ್ಕೀರಪ್ಪ ಕಮ್ತರ್, ಉಪಾಧ್ಯಕ್ಷರಾದ ಶಿವಾನಂದ್ ಪರಸಪ್ಪ ಹೂಗಾರ, ಕೋಶಾಧ್ಯಕ್ಷರಾದಂಥ ಹನುಮಂತ ಹನುಮಂತ ಸಂಗಪ್ಪ ಗಿಡ್ಡ ಹನುಮಣ್ಣವರು ಹಾಗೂ ಕಾರ್ಯದರ್ಶಿ ಬಸವರಾಜ್ ಕಿಷ್ಟಪ್ಪ ಹುಬ್ಬಳ್ಳಿ, ಸಹ ಕಾರ್ಯದರ್ಶಿ ಮಹೇಶ್ ಶಿವಪ್ಪ ಹೊಂಬಾಳ, ವ್ಯವಸ್ ವ್ಯವಸ್ಥಾಪಕರು ಸತೀಶ್ ಗಿಡ್ಡ ಹನುಮಣ್ಣವರು. ಈಗ ನಮ್ಮ ಕಮಿಟಿಯವರು ಒಂದನೇ ತಾರೀಕಿಗೆ ಈ ಗಾಢ ಸ್ಪರ್ಧೆಯನ್ನು ಜಾತ್ರಾ ನಿಮಿತ್ತವಾಗಿ ಇಟ್ಟಿರ್ತೇವೆ. ಹಾಗೂ ತಾವು ಎಲ್ಲ ಪ್ರೆಸ್ ಮಾಧ್ಯಮದವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಾವು ಈ ಕಾರ್ಯಕ್ರಮವನ್ನು ಅತಿ
ಒಳಗೆ ಬರ್ರಿ, ಒಳಗೆ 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 ಬರ್ರಿ, ಒಳಗೆ ಬರ್ರಿ, ಒಳಗೆ.
ವಿಶೇಷವಾಗಿ ತಾವು ಎಲ್ಲರೂ ಬಂದು ಸ ಇದನ್ನು ನಡೆಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಒಂದನೇ ತಾರೀಕಿಗೆ ಬೆಳಿಗ್ಗೆ ಎಂಟು ಗಂಟೆಗೆ ಬರ್ರಿ, ಸಾಯಂಕಾಲ ಆರು ಗಂಟೆವರೆಗೂ ಇರ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಗದಗ ಜಿಲ್ಲೆ ಗದಗ ತಾಲೂಕಿನ ಗಂಜಿ ಬಸವೇಶ್ವರ ರಾಜ್ಯ ಮಹೋತ್ಸವ ಅರವತ್ತ್ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಓಣಿಯ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ದಾನಿಗಳ ದಾನಿಗಳು ಎಷ್ಟು ದಾನ ಮಾಡ್ತಾರೋ ಅದರ ಮೇಲೆ ಎಲ್ಲ ಕಾರ್ಯಕ್ರಮ ಮಾಡೋಕ್ಕೂ ಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಯಾಕಂದ್ರೆ ದಾನಿಗಳು ದಾನ ಮಾಡಿದಾಗ ಮಾತ್ರ ಇವಂತೆಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ, ಯಾರೋ ಒಬ್ಬರು ಕೂಡಿ ಮಾಡೋಕ್ಕೆ ಆಗೋದಿಲ್ಲ. ಈ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಮ ಒಬ್ಬ ಒಬ್ಬರೇ ಒಬ್ಬರು ನಮ್ಮ ಕಿರಾಣಿ ಸಾಮಾನವನ್ನು ಕೊಟ್ಟಿದ್ದಾರೆ ಅನ್ನ ಪ್ರಸಾದಕ್ಕೆ. ಒಬ್ಬರು ಸ್ವಾ ಒಂದೊಂದು ಬಂಗಾರ, ಬೆಳ್ಳಿ, ಬಂಗಾರ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮ ನಡೆಸೋಕೆ ದೈವವೇ ಕಾರಣ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಓಣಿಯಲ್ಲಿ ಸುಮಾರು ವರ್ಷಗಳ ಹಿಂದೆ ನಾವೇ ಪಾಲ್ಟ್, ನಾವೇ ಬಣ್ಣ ಹಚ್ಕೊಂಡು ನಾವೇ ಪಾಲ್ಟ್ ಮಾಡ್ತಿದ್ವಿ ಅವಾಗ. ಈಗೆಲ್ಲ ಪಾಲ್ಟ್ ಮಾಡುವಂಥ ಕ ಪರಿಸ್ಥಿತಿ ಉಳಿದಿಲ್ಲ. ಯಾಕಂದ್ರೆ ನಮ್ಮ ಮನೆತನ ನಡೆದು ಕಷ್ಟ ಆಗ್ಬಿಟ್ಟೈತಿ ಈಗ. ಯಾಕಂದ್ರೆ ಈಗಿನ ಕಾಲಮಾನದ ಪ್ರಕಾರ ನಾವೇ ಸ್ವತಃ ಈ ನ ಕಂಪನಿ ನಾಟಕವನ್ನು ಕರೆಸಿ ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರಿ ನಾಟಕ ಸಂಘ ಜೇವರ್ಗಿ ರಾಜಣ್ಣ ಅವರು ಹೆಸರಿಸಿದ ಮಹಾದೇವ ಕೃತ ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ನಾಟಕ ಈ ಅತ್ತಿ ಹೆಣ್ಣು ಮಕ್ಕಳು ಕುಂತು ನೋಡುವಂಥ ನಾಟಕ. ಅವರು ಸುಮಾರು ದಿವಸ ಇಲ್ಲಿ ಆಡಿದ್ದಾರೆ ಗದಗದಲ್ಲಿ. ಅವರು ಇಬ್ಬರು ಅಕ್ಕ ತಂಗಿ ಗಿಚ್ಚಿ ಗಿಲಿಗಿಲಿ ಮತ್ತು ಮಜಾ ಭಾರತದಲ್ಲಿ ಮಜಾ ಭಾರತ ಮಜಾ ಟಾಕೀಸ್ನಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಈ ನಾಟಕಕ್ಕೆ ಮಾರುತಿ ಶೆಟ್ಟಿ ಹಾಗೂ ಸಿದ್ದು ಬೀಳಗಿ, ಅನ್ನಪೂರ್ಣ ಧಾರವಾಡ ಹಾಗೂ ಕವಿತಾ ಪಾಟೀಲ್, ಇನ್ನು ಉಳಿದ ಎಲ್ಲ ಕಲಾವಿದರು, ದಿವ್ಯ ಕಲಾವಿದರು ಈ ನಾಟಕಕ್ಕೆ ಆಗಮಿಸ್ತಿದ್ದಾರೆ. ತಾವೆಲ್ಲರೂ ಬಂದು ಅದನ್ನು ಸವಿಸ್ಬೇಕಂತ ವಿನಂತಿಸುತ್ತಾ ನಾನು ಎಫ್ ಇ ಮರಿಗೌಡ್, ಪುಟ್ಟರಾಜ ಕಲಾಪೋಷ ಸಂಘದ ಅಧ್ಯಕ್ಷ, ಗದಗ.